ಹತ್ತು ಗಂಟೆಗೆ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಮ್ಯಾಮೋಗ್ರಫಿ ಯೂನಿಟ್ ಅನ್ನು ನಾವು ಉದ್ಘಾಟಿಸಲಿದ್ದೇವೆ ಆ ಉದ್ಘಾಟನೆಯನ್ನು ನಮ್ಮ ಡೆಪ್ಯೂಟಿ ಕಮಿಷನರ್ ಹಾಗೂ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆದ ಶ್ರೀಮತಿ ಸ್ವರೂಪ ಕೆ ಪಿ ಕೆ ಅವರು ಉದ್ಘಾಟಿಸಲಿದ್ದಾರೆ ಹಾಗೂ ಮುಖ್ಯ ಅತಿಥಿಯಾಗಿ ರೆವರೆಂಟ್ ಐವನ್ ಡಿ ಸೋನ್ಸ್ ಇವರು हमारा CSI कर्नाटका सदन डायरेक्शन ना हजार जाएगा रहे और उसके अतिरिक्त आगे बाबर आगो यूरोपीन के मिसेस बारती हेमचंद्रा आगो डॉक्टर दीपा राव आगो मिसेस तनुजा मावे और गेस्ट सपोर्टर आगे बाबर शरीफ रहे दस कैंसर स्क्रीनिंग यूनिट ಇದನ್ನು ಯಾಕೆ ನಾವು ಮಿಷನ್ ಆಸ್ಪತ್ರೆಯಲ್ಲಿ ನಾವು ಸ್ಥಾಪಿಸಿದ್ದೇವೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ ಭಾರತ ದೇಶದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇದು ನಂಬರ್ ಒನ್ ಕಿಲರ್ ಹೆಂಗಸರಲ್ಲಿ ಖಂಡಿತವಾಗಿಯೂ ಹಾಗೂ ಹೆಂಗಸು ಮತ್ತೆ ಗಂಡಸರಲ್ಲಿ ಕ್ಯಾನ್ಸರ್ ಗಳ ಮರಣಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ನಂಬರ್ ಒನ್ ಇಲ್ಲ ಪ್ರತಿ ನಾಲ್ಕು ನಿಮಿಷಕ್ಕೆ ಭಾರತ ದೇಶದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ ಹಾಗೂ ಪ್ರತಿ ಎಂಟು ನಿಮಿಷದಲ್ಲಿ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಕಳೆದ ಕೆಲವು ವರ್ಷಗಳಿಂದ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅದು ಹೆಚ್ಚಾಗ್ತದೆ ಹೋಗ್ತಾ ಇದೆ ಟೂ ತೌಸಂಡ್ ಏಟ್ ಮೊದಲು ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅದು ಮುಖ್ಯ ಸ್ಥಾನವನ್ನು ಬರ್ತಿತ್ತು ಆದರೆ 2008 ಆಫ್ ದಿ ಡೇ ಬ್ರೆಸ್ಟ್ ಕ್ಯಾನ್ಸರ್ ಅದು ಜಾಸ್ತಿ ಆಗುತ್ತೆ ಹೋಗ್ತಾ ಇದೆ ಬ್ರೆಸ್ಟ್ ಕ್ಯಾನ್ಸರ್ अर्ली ಇದೊಂದು ಟ್ರೆಂಡ್ ಇದೆ ಅಂತ ಹೇಳಿದ್ರೆ ಕಳೆದ ವರ್ಷಗಳೆಲ್ಲಾ ಯೌವನ ಪ್ರಾಯದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಬರುತ್ತೆ ಈಗ ನೋಡಿದ್ರೆ ನಾವು 50% ಆಫ್ ಬ್ರೆಸ್ಟ್ ಕ್ಯಾನ್ಸರ್ಸ್ ಆರ್ ಬಿಲೋ ದಿ ಏಜ್ ಆಫ್ 50 ಆಲೋಚನೆ ಮಾಡಿ

ಅಥವಾ ನಿಪ್ಪಲ್ ಡಿಸ್ಚಾರ್ಜ್ ಆಗುವಂತದ್ದು ಅಥವಾ ನಿಪ್ಪಲ್ ರೌಂಡ್ ಸ್ಕಿನ್ ಕಲರ್ ಚೇಂಜ್ ಆಗುವುದು ಇದು ಅಥವಾ ಬ್ರೆಸ್ಟ್ ಪೇನ್ ಇರುವುದು ಇದು ಯೂಶಲಿ ಸಿಂಪ್ಟಮ್ಸ್ ಆದರೆ ಕಳೆದ ವರ್ಷದಲ್ಲಿ ನಾವು ನೋಡುವುದಾದ್ರೆ ಜಗತ್ತಿಗೆ ನಾವು ಕಂಪೇರ್ ಮಾಡುವಾಗ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಗೆ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ ಫೈವ್ ಇಯರ್ ಸರ್ವೈವಲ್ ರೇಟ್ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಸರ್ವಲ್ ಪ್ರೀಕ್ಷೆ ಬ್ರೆಸ್ಟ್ ಹೇಳಿದ್ರೆ ಈಗ ಟ್ರೀಟ್ಮೆಂಟ್ ಅಷ್ಟೊಂದು ಒಳ್ಳೆ ಟ್ರೀಟ್ಮೆಂಟ್ ಅಲ್ಲ ಇದೆ ಆದರೆ ಭಾರತ ದೇಶದಲ್ಲಿ ಸ್ಪೈನಿಯ ಸರ್ವೈವಲ್ ಕೇವಲ ಸಿಕ್ಸ್ಟಿ ಅದು ಯಾ ಒಂದೇ ಒಂದು ಕಾರಣ ಯಾಕಂತ ಹೇಳಿದ್ರೆ ಭಾರತ ದೇಶದಲ್ಲಿ ಮಹಿಳೆಯರು ಸ್ಕ್ರೀನಿಂಗ್ ಮುಂದೆ ಬರುತ್ತದೆ ಡಯಾಗ್ನೋಸಿಸ್ ಲೇಟ್ ಆಗಿ ಬರ್ತಾರೆ ಡಾಕ್ಟರ್ ಹತ್ರ ಹೋಗುವಾಗ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರುತ್ತೆ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬಂದಾಗ ಸರ್ವೈವಲ್ ಅದು ಕೆಲ ಅಷ್ಟು ಒಳ್ಳೆದಿರುವುದಿಲ್ಲ ಅದಕ್ಕೆ ಒಂದೇ ಒಂದು ಪರಿಹಾರ ಏನಂತ ಹೇಳಿದ್ರೆ ಎರಡು ಇದೆ ಒಂದು ನಾವು ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ಇದು ನಿಮ್ಗೆ ಇದು ಇಂಪಾರ್ಟೆಂಟ್ ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ನಿಮ್ ಪಬ್ಲಿಕ್ ಅವೇರ್ನೆಸ್ ರೈಸ್ ಮಾಡಬೇಕು ಜನರಿಗೆ ಗೊತ್ತಾಗಬೇಕು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಎಷ್ಟು ಜನ ಸತ್ತು ಹೋಗ್ತಾರೆ ಎಷ್ಟು ಜನ ನರಳುತ್ತಾರೆ ಅಂತ ಒಂದು ವರ್ಷದಲ್ಲಿ ಒಂದು ಹಂಡ್ರೆಡ್ ತೌಸಂಡ್ ಡೆತ್ಸ್ ಆಗ್ತದೆ ಬ್ರೆಸ್ಟ್ ಕ್ಯಾನ್ಸರ್ ಪ್ಲಸ್ ನಾನು ಆಗ ಹೇಳಿದಾಗೆ ಅದು ಪ್ರಮುಖ ಸ್ಥಾನ ಕ್ಯಾನ್ಸರ್ಗಳಲ್ಲಿ ಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಪ್ರಮುಖ ಸ್ಥಾನಗಳನ್ನು ಹೊಂದಿದೆ ಸೊ ಇದನ್ನು ಪ್ರಿವೆಂಟ್ ಮಾಡೋದಾದರೆ ಒಂದು ಬ್ರೆಸ್ಟ್ ಅವೇರ್ನೆಸ್ ಇರಬೇಕು ಎರಡನೇದು ಮಹಿಳೆಯರು ಬೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡಬೇಕು ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಮಹಿಳೆಯರು ಸ್ನಾನ ಮಾಡುವಾಗ ಅವರ ಬ್ರೆಸ್ಟ್ ಅನ್ನು ಅವರು ಎಕ್ಸಾಮಿನ್ ಪ್ರತಿ ಸತಿ ಮಾಡ್ತಾ ಇರಬೇಕು ಆಗ ಏನಾದರೂ ಚೇಂಜಸ್ ಇದ್ರೆ ಅವರು ಡಾಕ್ಟರ್ ಅನ್ನು ಕನ್ಸಲ್ಟ್ ಮಾಡಬೇಕು ಮೂರನೇದಾಗಿ ಏನಿಲ್ಲ ಭಾರತ ದೇಶದಲ್ಲಿ ಏನು ಕಡಿಮೆ ಅಂತ ಹೇಳಿದ್ರೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಕಡಿಮೆ ಯಾವ ಆಸ್ಪತ್ರೆ ನೋಡಿದ್ರು ಸಹ ಮ್ಯಾಮೋಗ್ರಫಿ ಯೂನಿಟ್ ಅಂತ ಬೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ನಮ್ಮ ಈ ಮ್ಯಾಮೋಗ್ರಫಿ ಯೂನಿಟ್ ಗೆ ಸರ್ 60 ಲಕ್ಷ ಖರ್ಚಾಗಿದೆ 60 ಲಕ್ಷ ಈ ಮ್ಯಾಮೋಗ್ರಫಿ ಯೂನಿಟ್ ಅನ್ನು ಹಾಕಲು ಬದಲು ನಾನು ಒಂದು ಅಡ್ವಾನ್ಸ್ ಅಲ್ಟ್ರಾಸೌಂಡ್ ಅಥವಾ ಬೇರೆ ಡಯಾಗ್ನೋಸ್ಟಿಕ್ಸ್ ಹಾಕ್ತಿದ್ರೆ 3 ವರ್ಷದೊಳಗೆ ನನ್ನ ಇನ್ವೆಸ್ಟ್ಮೆಂಟ್ ಅದು ರಿಟರ್ನ್ಸ್ ಬರುತ್ತೆ ಆ ಮ್ಯಾಮೋಗ್ರಫಿ ಅಲ್ಲಿ ಬರುತ್ತೆ ಅದರಿಂದ ಹೆಚ್ಚಾದ ಆಸ್ಪತ್ರೆ ಆಸ್ಪತ್ರೆಯವರು ಮ್ಯಾಮೋಗ್ರಫಿ ಯೂನಿಟ್ ಗೆ ಇನ್ವೆಸ್ಟ್ಮೆಂಟ್ ಆ ಪ್ರಮುಖ ಸ್ಥಾನ ಆದರೆ ನಮ್ಮದು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಮಾತ್ರ ನಾವು ನೋಡೋದಲ್ಲ ಪಬ್ಲಿಕ್ ಹೆಲ್ತ್ ಇಂಪ್ಯಾಕ್ಟ್ ಆನ್ ಪಬ್ಲಿಕ್ ಹೆಲ್ತ್ ಅದನ್ನು ನಾವು ನೋಡಬೇಕಾಗ್ತದೆ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ನಿಂತ ಹಲವಾರು ನಾವು ಪ್ರಾಣಗಳನ್ನು ನಾವು ಉಳಿಸಬಹುದು ಬೆಂಗಿಂದ ನನಗೆ ಒಂದು ಕೋಮ್ ಬಂತು ಹೇಳಿದ್ರು ನೀವು ಇದನ್ನು ಎಸ್ಟಾಬ್ಲಿಷ್ ಮಾಡುವುದು ನಿಜವಾಗಿ ಅದು ಶ್ಲಾಘನೀಯ ಕೆಲಸ ಯಾಕಂತ ಹೇಳಿದ್ರೆ ನಾವು ಇವತ್ತು ಜೀವದಲ್ಲಿ ಇರೋದು ಕ್ಯಾನ್ಸರ್ ಸ್ಕ್ರೀನಿಂಗ್ ಇಲ್ಲದಿದ್ರೆ ನಾನು ಇರ್ತಿರ್ಲಿಲ್ಲ ಸೊ ಯಾಕಂದ್ರೆ ಆದಷ್ಟು ಬೇಗ ನೀವು ಸ್ಕ್ರೀನಿಂಗ್ ಮಾಡಿದರೆ ಅದು ನಿಮ್ಗೆ ಆ ಡಿಟೆಕ್ಟ್ ಕ್ಯಾನ್ಸರ್ ವೆರಿ ಏರ್ಲಿ ಸ್ಟೇಜ್ ಅಲ್ಲಿ ಕ್ಯಾನ್ಸರ್ ಅಂತ ಡಿಟೆಕ್ಟ್ ಆಗ್ತದೆ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಸ್ಕ್ರೀನಿಂಗ್ ರೆಗ್ಯುಲರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇರ್ತದೆ ಎವ್ರಿ ತ್ರೀ ಇಯರ್ಸ್ ಅಥವಾ ಟೂ ಇಯರ್ಸ್ ಮಹಿಳೆಯರು ಫಾರ್ಟಿ ಇಯರ್ಸ್ ಇಂದ ಮೇಲೆ ಅವರು ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನ್ ಮಾಡ್ತಾರೆ ಆ ಸ್ಕ್ರೀನಿಂಗ್ ಅಲ್ಲಿ ಸ್ಮಾಲ್ ಸ್ಮಾಲ್ ಕ್ಯಾನ್ಸರ್ ಇದ್ದದ್ದು ಹೊರಗೆ ಗೊತ್ತಿಲ್ಲ ಮೊದಲೇ ಅದು ಡಿಟೆಕ್ಟ್ ಮಾಡ್ತದೆ ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ವಿಮೆನ್ ಇದು ವಿಮೆನ್ಸ್ ಹೆಲ್ತ್ ಅನ್ನು ವಿಮೆನ್ ಅನ್ನು ಎಂಪವರ್ ಮಾಡಬೇಕು ಸೊ ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಲ್ಲಿ ನಾವು ಆದಷ್ಟು ಜನರು ಮುಂದೆ ಬಂದು ಭಾಗವಹಿಸಲು ನಾವು ಇಂಟ್ರೊಡಕ್ಟರಿ ಆಫರ್ ಅಲ್ಲಿ ಕೇವಲ ಐನೂರು ರೂಪಾಯಿಗೆ ಒಂದು ಸ್ಕ್ಯಾನನ್ನು ನಾವು ಮಾಡ್ತೇವೆ ಕೇವಲ ಐನೂರು ರೂಪಾಯಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಲ್ಟ್ರಾಸೌಂಡ್ ಇರ್ತದೆ ಕೈ ಸೊ ಯಾಕಂತೇಳಿ ಆದಷ್ಟು ಜನ ಮುಂದೆ ಬರಬೇಕಂತೆ ನೀವು ಕೂಡ ಆದಷ್ಟು ಜನರನ್ನು ಅವೇರ್ನೆಸ್ ರೇಸ್ ಮಾಡಿ ಆದಷ್ಟು ಜನ ಬಂದು ಸ್ಪೀಕ್ ಮಾಡ್ ಮಾಡಲಿಕ್ಕೆ ನೀವು ಅದನ್ನು ಆದಷ್ಟು ಮಾಹಿತಿಯನ್ನು ಕೊಟ್ಟು ಅವರನ್ನು ಎಂಕರೇಜ್ ಮಾಡಿ ಸೊ ಇನ್ನು ಮುಂದೆ ಏನಾದರೂ ನಿಮಗೆ ಇದ್ರೆ ದಯವಿಟ್ಟು ಏನಾದರೂ